ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ಸೊ ನೀವು ಕೂಡ ನನ್ನ ಹಾಗೆ ತುಂಬಾ ಚೆನ್ನಾಗಿರುವಿರಿ ಎನ್ನುವುದು ನನ್ನ ಭಾವನೆ. ಹಿರಿಯರಿ ಹಿರಿಯರಲ್ಲಿ ಆಶೀರ್ವಾದ ಬೇಡುತ್ತಾ ಚಿಕ್ಕವರಿಗೆ ನನ್ನ ಹಾರೈಕೆಗಳನ್ನು ತಿಳಿಸುತ್ತಾ ಈ ದಿನದ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಮೊದಲಿನ ವಿಡಿಯೋದಲ್ಲಿ ಸಹ ನಾನು ಹೇಳ್ತಾ ಇದ್ದೆ, ನಮ್ಮ ಎದುರುಗಡೆ ಒಂದು ಗದ್ದೆಯಲ್ಲಿ ನೀರು ತುಂಬಿದೆ, ಅದರಲ್ಲಿ ಕೊಕ್ಕರೆಗಳು ಬಂದಿದೆ ಅಂತ. ಸೊ ಅದೇ ಸುಂದರ ವಿಡಿಯೋವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಬೆಳಗ್ಗೆ ಮಳೆ ಇರಲಿಲ್ಲ, ಇವಾಗ ಮಂಗಳೂರಲ್ಲಿ ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಮಗು ಎಲ್ಲಿ ನೀರು ನಿಂತಿರುವ ಕಾರಣ ಆ ನೀರಿಗೆ ಉಂಟಲ್ಲ ಒಂದೊಂದೇ ಕಲ್ಲು ಬಿಸಾಡ್ತಾ ಇರ್ತಾನೆ. ಸೊ ಸೊಳ್ಳೆ ಸಹ ಕಚ್ತಾ ಇತ್ತು. ತುಂಬ ಸೊಳ್ಳೆ ಅಂದರೆ ಸೊಳ್ಳೆ ಇದೆ, ಅಂದರೆ ನಿಂತ ನೀರಲ್ಲಿ ಉಂಟಲ್ಲ ಸೊಳ್ಳೆಗಳು ಜಾಸ್ತಿ ಆಗೋದು. ಸೊ ಈ ರೀತಿ ಮಗುವನ್ನು ಹೊರಗಡೆ ಬಿಡುವಾಗ ನಾವು ಸಹ ತುಂಬ ಜಾಗರೂಕತೆಯಿಂದ ನೋಡ್ತಾ ಇರಬೇಕಾಗುತ್ತೆ. ಯಾಕಂತೇಳಿದ್ರೆ ಮೈ ವಾಲುದು ಅಂತ ಹೇಳ್ತಾರಲ್ಲ, ಸೊ ನಿಂತ್ಕೊಂಡಿರುವಾಗ ಏನೋ ಈ ಥರ ಕಲ್ಲು ಬಿಸಿ ಒಂಥರ ದೂಡಿದಾಗೆ ಆಗುತ್ತೆ. ಅವಾಗೆಲ್ಲ ಮಕ್ಕಳೆಲ್ಲ ನೀರಿಗೆ ಆ ಥರ ಆಚೆ ಸೈಡ್ ಬೀಳುವ ಎಲ್ಲ ಸಾಧ್ಯತೆ ಇರುತ್ತೆ. ಸೊ ಹೀಗೆ ಇರುವಾಗ ಮಕ್ಕಳನ್ನು ನಾವು ಜೊತೆಯಲ್ಲೇ ಇದ್ದು ಕಾಯಬೇಕು ಅಂತ ನನ್ನ ಏನು ಹೇಳ್ತಾರೆ ಅನಿಸಿಕೆ. ಯಾಕಂತೇಳಿದರೆ ನಾನು ತುಂಬ ಮಕ್ಕಳನ್ನೆಲ್ಲ ನೋಡಿದ್ದೇನೆ ಈ ರೀತಿ ಎಲ್ಲ ಕೆಲವು ಇನ್ಸಿಡೆಂಟ್ ಎಲ್ಲ ಆದದ್ದು. ಅದಕ್ಕೋಸ್ಕರ ನಾನು ಎಲ್ಲರಿಗೂ ತಿಳಿಸ್ತಿರುವಂಥದ್ದು. ನಮ್ಮ ಮನೆ ಹತ್ರ ಒಂದು ಮರ ಇದೆ, ಸೊ ಅದು ಅಶೋಕದ ಮರ ಅಂತ ಹೇಳ್ತೇವೆ ನಾವು ನಾರ್ಮಲಾಗಿ. ಅದರಲ್ಲಿ ಒಂದು ಚಿಕ್ಕದು ಜೇನುಗೂಡು ಕಟ್ಟಿತ್ತು. ಸೊ ಅದು ಸಹ ನೋಡಿ ಎಷ್ಟು ಸುಂದರವಾಗಿದೆ ಅಂತ. ಎಂಥ ಜೇನಿನ ಗೂಡು ನಾವೆಲ್ಲ ಅಂತ ಹೇಳ್ತಾರಲ್ಲ, ಅದೇ ರೀತಿ ಅಂದರೆ ಕೂಡು ಕುಟುಂಬ ಅಂತ ಹೇಳ್ತಾರೆ. ಇದೆಲ್ಲ ಹೊಂದಾಣಿಕೆಯಿಂದ ಒಬ್ಬರಿಗೊಬ್ಬರಿಗೆ ಹೇಗೆ ಬದುಕ್ತದೆ ಮತ್ತು ಇದರಲ್ಲಿ ಕಾಣುತ್ತಾ ಇದರಲ್ಲಿ ಸಪ್ರೇಟ್ ಸಪ್ರೇಟ್ ಜೇನಿದೆ ಅಂತ ಹೇಳಿ, ಬಟ್ ಒಂದೇ ಒಂದು ಜೇನು ಅಂತ ಅನಿಸುತ್ತೆ ಅಲ್ವಾ ಈ ಗೂಡನ್ನು ನೋಡಿ. ಹಾಗೆ ನೆಕ್ಸ್ಟ್ ಸಂಜೆ ಹೊತ್ತಲ್ಲಿ ನಾವು ನಮ್ಮ ಮನೆ ಹತ್ರ ನೇತ್ರಾವತಿ ನದಿ ಇದೆ, ಓಕೆ. ಸೊ ಅದ್ರ ಹತ್ರ ನಾವು ಹೋದ್ವಿ. ಹೋಗುದಂತ ಹೇಳಿದರೆ ಮನೆಯೊಳಗೇ ಮಕ್ಕಳು ಟಿ ವಿ ನೋಡ್ಕೊಂಡಿರ್ತಾರಲ್ಲ, ಹಾಗೆ ನನಗೆ ಅನಿಸಿತು. ಸೊ ಸ್ವಲ್ಪ ಮಗುವನ್ನು ಒಂದು ಮೈಂಡ್ ರಿಲ್ಯಾಕ್ಸ್ ಆಗಲಿ, ಮನಸ್ಸಿಗೊಂದು ಸಮಾಧಾನ ಆಗಲಿ ಅಂತ ಸೊ ಕರ್ಕೊಂಡು ಹೋದೆ. ಅವನೇ ನೋಡಿ ಹೇಗೆ ಹೋಗ್ತಾನೆ ಅಂತೇಳಿ, ಅವನೇ ನದಿ ಹತ್ರ ಹೋಗ್ತಾನೆ. ಈ ರೀತಿ ಕೂಡ ನಾನು ಹೇಳೋದು, ಚಿಕ್ಕ ಮಕ್ಕಳನ್ನು ಡೈರೆಕ್ಟ್ ನದಿ ಹತ್ರ ಈ ರೀತಿ ಬಿಡಬಾರ್ದು, ಅಂದರೆ ಜೊತೆಗೆ ಇರಬೇಕು ಅಂತೇಳಿ. ಅವರು ನಿಮ್ಮ ಮಕ್ಕಳಿಗೆ ನೀರಂದರೆ ತುಂಬಾ ಇಷ್ಟ ಅಲ್ವಾ, ಸೊ ಡೈರೆಕ್ಟ್ ನೀರಿಗೇನೆ ಇಳಿಲಿಕ್ಕೆ ಹೋಗ್ತಾರೆ. ತುಂಬ ನಾನೇ ನನ್ನ ಮಗು ಹಾಗೇನೆ ಮಾಡಿದ್ದೇನೆ, ಸ್ವಲ್ಪ ಬೇರೆ ಕಡೆ ಎಲ್ಲ ಹೋಗಿದೆ, ಅಲ್ಲಿ ಡೈರೆಕ್ಟು ಅಂದರೆ ಸ್ವಲ್ಪ ಮುಂದೆ ಹೋದರೆ ಗುಂಡಿ ಗೊತ್ತಾಯ್ತಾ, ಅಲ್ಲೇ ಇವನು ಸೀದಾ ಡೈರೆಕ್ಟ್ ನೀರಿಗೆ ಹೋಗಿ ಓಡಿ ಹೋಗ್ತಾ ಇದ್ದಾನೆ. ಅದಕ್ಕೋಸ್ಕರ ನೀರಿನ ಹತ್ರ ಜಾಸ್ತಿಯಾಗಿ ಮಕ್ಕಳನ್ನು ಕರ್ಕೊಂಡು ಹೋಗಬಾರ್ದು. ನಮ್ಮ ಮನೆ ಹತ್ರನೇ ಇರುವುದರಿಂದ ಮಗುವಿಗೆ ಗೊತ್ತಿದೆಲ್ಲ, ಹಾಗೆ ಬಂದಿದ್ದ, ಹಾಗೆ ಒಂದೊಂದೇ ಕಲ್ಲು ಹೆಕ್ಕಿಕೊಂಡು ಬಂದು ಬಿಸಾಡ್ತಾ ಇದ್ದ. ನನಗೂ ಒಂಥರ ಖುಷಿಯಾಗುತ್ತೆ ನೋಡುವಾಗ. ಹಾಗಂತೇಳಿ ಜೊತೆಗಿದ್ದಾಗ ಮಾತ್ರ ಕರ್ಕೊಂಡಿರಬೇಕು. ಮತ್ತೆ ಏನಂತ ಹೇಳಿದರೆ ಇದೇ ಅಭ್ಯಾಸ ಮಾಡಬಾರ್ದು ಮಕ್ಕಳಿಗೆ. ಅಂದರೆ ನಾನು ಅಂದರೆ ನಾನು ಸ್ವಲ್ಪ ಮನೆಯಿಂದ ಹೊರಗೆ ಬಿಟ್ಟರೆ ಸಾಕು, ಸೀದಾ ಓಡಿಕೊಂಡು ಬರ್ತಾನೆ. ಇದು ನನಗೆ ಕೂಡ ಸಮಸ್ಯೆ ಆಗಿದೆ. ಅದಕ್ಕೋಸ್ಕರ ನಾನು ಹೇಳೋದು, ನೀರಿನ ಕಡೆ ಎಲ್ಲ ಮಕ್ಕಳಿಗೆ ತೋರಿಸಲೇಬಾರ್ದು. ಒಂದು ವಿಷಯ ನಾನು ಅರಿತ ವಿಷಯ ಏನಂದರೆ, ನೀರೇ ಇರುವ ಕಡೆ ಮಕ್ಕಳಿಗೆ ತೋರಿಸಲೇಬಾರ್ದು ಅಂತ ಅನಿಸುತ್ತೆ ನನಗೆ. ಯಾಕಂತ ಹೇಳಿದರೆ ಮಕ್ಕಳಿಗೆ ಅಂದರೆ ನೀರಂದರೆ ತುಂಬ ಇಷ್ಟ ಅಲ್ವಾ, ಹಾಗೆ. ಸೊ ನಿಮ್ಮ ಮನೆಗಳಲ್ಲಿ ಸಹ ಚಿಕ್ಕ ಪುಟಾಣಿ ಮಕ್ಕಳು ಇರ್ಬೋ ಇರ್ಬೋದು, ಇದೇ ರೀತಿ ಆಟ ಆಡ್ತಾರೆ ಎಂದು ತಿಳಿಸಿ ನನಗೆ ಕೂಡ. ಇವನಿಗೆ ಮೂರು ವರ್ಷ ಒಂದು ತಿಂಗಳಾಯಿತು. ಹಾಗೆ ನಾವು ಸಂಜೆ ಸುಮ್ಮನೆ ಇದೇ ರೀತಿ ಆಟ ಆಡಿಕೊಂಡು ಇದ್ವಿ. ಅಂದರೆ ನಾನು ಇಲ್ಲಿ ಜಾಸ್ತಿಯಾಗಿ ಮಗುವಿಂದ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ ಇದರಲ್ಲಿ, ಇರಲಿ ಅಂತೇಳಿ ಮಗುವಿದ್ದು ಒಂದು ಎಂತ ಹೇಳ್ತಾರೆ ಆಟೋಟಗಳು ಇರಲಿ ಅಂತೇಳಿ. ನೆಕ್ಸ್ಟ್ ನಾವು ನಡ್ಕೊಂಡು ಬರುವಾಗ ಫುಲ್ ಕೆಸರಿತ್ತು. ಕೆಸರಲ್ಲಿ ಕೆಸರಂದರೆ ಗೊತ್ತಲ್ವ, ಒಂದ್ಸಲ ಆಚೆ ಹೋದ ಒಂದ್ಸಲ ಈಚೆ ಹೋದ, ಚಪ್ಪಲಿ ಇಲ್ಲದಿದ್ದರೆ ಉಂಟಲ್ಲ ಕಾಲಲ್ಲೆಲ್ಲ ಮೆತ್ತಿಸ್ಕೊಂಡು ಬರ್ತಿದ್ರು ಮಕ್ಕಳು. ಎಲ್ಲ ಮಕ್ಕಳಷ್ಟೇ, ನಾವು ಕೂಡ ಅಷ್ಟೇ. ಮತ್ತು ಹೇಳ್ತಾರೆ ಮಣ್ಣಿನಲ್ಲೆಲ್ಲ ಆಟ ಆಡಿದರೆ ಒಳ್ಳೆಯದು ಅಂತೇಳಿ. ಅಂದರೆ ಏನೋ ರೋ ಕೆಲವು ಮಣ್ಣಿನ ಥೆರಪಿ ಎಲ್ಲ ಇರುತ್ತಲ್ಲ, ಮಣ್ಣಿನಲ್ಲೆಲ್ಲ ಆಟ ಆಡೋದು. ಹಾಗೆ ಕೆಲವು ಹೇಳ್ತಾರೆ ಗದ್ದೆ ಮತ್ತು ನೋಡಿ ಗದ್ದೆ ಕೆಸರು ಗದ್ದೆ ಆಟ ಅಂತೆಲ್ಲ ಹೇಳಿ. ಹಾಗೆ ಮಣ್ಣಿನಲ್ಲಿ ಆಟ ಆಡಿದರೆ ಒಳ್ಳೆಯದು, ಬಿಡಬೇಕು ಮಕ್ಕಳನ್ನು, ಬಿಡಲೇಬಾರ್ದು ಅಂತೆಲ್ಲ, ಅತಿಯಾಗಿ ಬಿಡಬಾರ್ದು ಅಷ್ಟೇ. ಸೊ ಇಲ್ಲಿ ನಾನು ಹಾಲು ಮತ್ತು ಬಿಸ್ಕೆಟ್ ಕೊಟ್ಟಿದ್ದೇನೆ. ಬಟ್ ಏನೋ ಟಿ ವಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ತಿಂತಿದ್ದಾನೆ. ನೀವು ಹಾಲು ಬಿಸಿ ಮಾಡುವಾಗ ಅದಕ್ಕೆ ಚಿಟಿಕೆಯಷ್ಟು ಅರಶಿನವನ್ನು ಹಾಕಿದರೆ ಒಳ್ಳೆಯದು ಅಂತ ಹೇಳ್ತಾರೆ ಹೆಲ್ತಿಗೆ, ಡೈರೆಕ್ಟ್ ಹಾಲೇ ಕೊಡುವ ಬದಲು. ಮತ್ತು ಹಾಲಿಗೆ ನಾನು ಸಕ್ಕರೆಯ ಬದಲು ಕಲ್ಲು ಸಕ್ಕರೆ ಬಳಸ್ತೇನೆ. ಸಕ್ಕರೆಗಿಂತ ಕಲ್ಲು ಸಕ್ಕರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಬಿಸ್ಕೆಟ್ ಅವನೇ ಮುಳುಗಿಸಿ ಎಲ್ಲ ಸ್ಮೂತ್ ಮಾಡಿ ಎಲ್ಲ ತಿಂತಾನೆ. ಹೀಗೆ ನಾನು ಮಗುವಿನ ಜೊತೆ ಆಟ ಆಡ್ತಾ ಇದ್ದೆ. ಸೊ ನೋಡಿ ನನಗೆ ಹೇಗೆ ಕಾಲಲ್ಲಿ ತುಳಿತಾನೆ ಅಂತೇಳಿ, ತುಳಿಯುವಾಗ ಬಿದ್ದ ಗೊತ್ತಾಯ್ತಾ. ಅಲ್ಲಿ ಗೋಡೆಯಲ್ಲಿ ಕಪ್ಪು ಕಾಣುತ್ತಲ್ಲ, ಅದು ಕಾಡಿಗೆ ಗೊತ್ತಾಯ್ತಾ, ಈ ಕಾಡಿಗೆ ಉಂಟಲ್ಲ, ಅದನ್ನು ನಾನು ಒರೆಸ್ಬೇಕು. ಒರೆಸ್ಲಿಲ್ಲ ಅಂದರೆ ಕಾಡಿಗೆಯನ್ನು ಅವನ ಕೈಗೆ ಸಿಕ್ಕಿತು, ಅದನ್ನೆಲ್ಲ ಮೈಗೆ ಗೋಡೆಗೆ ಎಲ್ಲ ಮೆತ್ತಿಸಿಕೊಂಡಿದ್ದಾನೆ. ಇಲ್ಲಿ ಸಂಜೆ ಹೊತ್ತು ಹಸ್ಬೆಂಡ್ ಮಗುವನ್ನು ಸುಮ್ಮನೆ ಹೊರಗಡೆ ಕರ್ಕೊಂಡು ಹೋಗ್ಲಿಕ್ಕೆ ರೆಡಿ ಆದರು.
ಬಾಯ್ ಮಮ್ಮ ಬಾಯ್.
ಇಲ್ಲಿ ನನ್ನ ಹಸ್ಬೆಂಡ್ ಮಗುವಿಗೆ ಬಾಯ್ ಹೇಳು ಬಾಯ್ ಹೇಳು ಅಂತ ಹೇಳ್ತಾ ಇದ್ದಾರೆ. ಅವನು ಬಾಯ್ ಅಂತ ಹೇಳ್ತಿದ್ದಾನೆ. ಬಟ್ ಅವನಿಗೆ ಮೂರು ವರ್ಷ ಆಯಿತು, ಅವನು ಸ್ವಲ್ಪ ಮಾತು ಸ್ವಲ್ಪ ನಿ
ಅದಕ್ಕೆಲ್ಲ ಹುಷಾರಿದ್ದಾನೆ. ನಿಧಾನ ಹೋಗಿ.
ಬಾಯಿ ಹೇಳಿದ್ದ ಇವತ್ತು ಈಗ
ಎಲ್ಲಿ ಬಾಯ್.
ನನ್ನ ಮಗು ಬಾಯ್ ಹೇಳ್ದ ಅಂತ ಹಸ್ಬೆಂಡಿಗೆ ಖುಷಿ ಆಯಿತು. ಬಟ್ ಅವನು ದೇ ಅಂತ ಹೇಳುದು, ಅವನು ಬಾಯ್ ಹೇಳುವುದೇ ಇಲ್ಲ.
ಬಾಯಿ ಹೇಳಿದ್ದಾನ?
ಸೊ ಅವನು ಮಾತು ತುಂಬ ಅಂದರೆ ತುಂಬ ನಿಧಾನ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ.
ಹೌದಾ?
ಸೊ ನಾವು ಸಹ ಒಂದ್ಸಲ ಟೆಸ್ಟ್ ಮಾಡಬೇಕು ಅಂತಿದ್ದೇವೆ, ಮತ್ತು ಮೂರು ವರ್ಷ ಆದದಷ್ಟೇ ಅಲ್ಲ, ಅದಕ್ಕೆ ಸುಮ್ಮನಿದ್ದೇವೆ.
ಬಾಯ್ ಬಾಯ್ ಹೇಳಿದ್ದಾಡ ನೀ ಬರ್ಲಿಲ್ವಾ ರೆಕಾರ್ಡಲ್ಲಿ ನೋಡುವ.
ಬಾಯ್.
ಇಲ್ಲಿ ನಾನು ಮಗುವನ್ನು ಶಾಲೆಗೆ ಹೊರಡಿಸುವ ಒಂದು ಸಣ್ಣ ಪುಟ್ಟ ತುಣುಕನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಏನಕ್ಕೆ ಹಂಚಿಕೊಂಡಿದ್ದೇನೆ ಅಂದರೆ, ಸೊ ಮಗುವನ್ನು ಹೊರಡಿಸುವುದು ಎಷ್ಟು ಕಷ್ಟ ಅಂತೇಳಿ ಎಲ್ಲರಿಗೂ ಗೊತ್ತಿರುತ್ತೆ ನಾರ್ಮಲಾಗಿ. ಬಟ್ ನಾನು ನಂದೊಂದು ಮಗುವಿದೊಂದು ಇರಲಿ ಅಂತೇಳಿ ಸೊ ಅದಕ್ಕೋಸ್ಕರ ಒಂದು ಸಣ್ಣ ಪುಟ್ಟ ತುಣುಕನ್ನು ಮಾಡಿದ್ದೇನೆ. ಸೊ ನಾನು ಮೊದಲಿಗೆ ಸುಮ್ಮನೆ ಸ್ವಲ್ಪ ಪೌಡರನ್ನು ಹಚ್ಚಿದೆ, ನೆಕ್ಸ್ಟ್ ಟೀ ಶರ್ಟ್. ಮತ್ತು ನಾನು ಶಾಲೆಗೆ ಹೋಗುವಾಗ ಪ್ಯಾಂಪಸ್ ಹಾಕೋದಿಲ್ಲ, ಅಂದರೆ ಅವನಿಗೆ ಈಗ ಆಲ್ರೆಡಿ ಮೂರು ವರ್ಷ ಆಗಿದೆ. ಅವನು ಮೂತ್ರ ಬಂದಾಗ ಹೇಳ್ತಾನೆ, ಅಂಗನವಾಡಿಗೆ ನಿಜ ಪ್ಯಾಂಪಸ್ ಹಾಕ್ಬೋದು, ಕೆಲವರು ಹಾಕಿ ಕಲಿಸ್ತಾರೆ. ನಾನು ಅದೇ ರೀತಿ ಯೋಚಿಸಿದ್ದೆ, ಓಕೆ ಮಗುವಿಗೆ ಪ್ಯಾಂಪಸ್ ಹಾಕಿ ಕಲಿಸ್ಬೇಕಾಗ್ಬೋದು ಅಂತಂದರೆ ಗೊತ್ತಾಗೋದಿಲ್ಲಲ್ಲ ಅಂತೇಳಿ. ಆದರೆ ಅವನು ಮೂತ್ರ ಬಂದಾಗ ಇದು ಚಡ್ಡಿ ಇದು ಮಾಡ್ತಾನಂತೆ, ಜಾರಿಸ್ತೆ ಅಂದರೆ ಬಾ ಹಾಗೆ ಮಾಡಿದಾಗ ಟೀಚರ್ ಅವರು ಹೊರಗಡೆ ಕರ್ಕೊಂಡು ಹೋಗ್ತಾರಂತೆ ಹೇಳಿದರು ನನಗೆ. ಹಾಗೆ ಪ್ಯಾಂಪಸ್ ಹಾಕೋದು ಬೇಡ ಅಂತ ಅವರು ಹೇಳಿದರು. ಹಾಗೆ ನಾನು ಪ್ಯಾಂಪಸ್ ಸಹ ಹಾಕೋದಿಲ್ಲ. ನಾನು ಒಂದು ಸ್ವಲ್ಪ ಕಾಡಿಗೆ ಬೊಟ್ಟು ಹಾಕ್ತೇನೆ, ಅಂದರೆ ಇರಲಿ ಅಂತೇಳಿ.
ಮಗು ಅಲ್ಲ, ಮಗು ಮಕ್ಕಳಿಗೆಲ್ಲ ದೃಷ್ಟಿ ಎಲ್ಲ ಜಾಸ್ತಿ ಆಗ್ತದೆ. ಅಂದರೆ ನನ್ನ ಮಗುವಿಗೆ ಅಂತ ಹೇಳುದಲ್ಲ, ಎಲ್ಲ ಮಕ್ಕಳಿಗೆ ಸಹ ದೃಷ್ಟಿ ಎಲ್ಲ ಜಾಸ್ತಿ. ಅದಕ್ಕೆ ಕೆಲವರು ಹೇಳ್ತಾರೆ ತಾಯಂದಿರೆಲ್ಲ ಕಾಡಿಗೆಲ್ಲ ಹಚ್ಚಿದರೆ ಒಳ್ಳೆಯದು ಅಂತೇಳಿ. ಹಾಗೆ ನಾನು ಕಾಡಿಗೆ ಹಚ್ಕೊಂಡು ಶಾಲೆಗೆ ಹೊರಟೆ. ಓಕೆ, ಶಾಲೆಗೆ ಹೊರಡುವಾಗ ನಾನು ಶಾಲ್ ಹಾಕಿರಲಿಲ್ಲ, ಅದಕ್ಕೋಸ್ಕರ ಮತ್ತೆ ರಿಟರ್ನ್ ಹೋಗಿ ಮತ್ತೆ ಶಾಲ್ ಹಾಕಿಕೊಂಡು ಬಂದು ಶಾಲೆಗೆ ಹೊರಟೆ. ಚಪ್ಪಲಿ ಸಹ ಇವನು ಸರಿಯಾಗಿ ಹಾಕುವುದಿಲ್ಲ, ಕೆಲವು ಸಲ ಹಾಕ್ತಾರೆ, ಉಲ್ಟಾ ಪಲ್ಟಾ ಹಾಕ್ತಾನೆ, ಮತ್ತು ನಾನು ಸರಿ ಮಾಡಿ ಹಾಕಬೇಕಾಗುತ್ತೆ. ಕೆಲವು ಸಲ ಸರಿ ಹಾಕ್ತಾರೆ. ಅಂದರೆ ಚಿಕ್ಕ ಮಕ್ಕಳಂದರೆ ಹಾಗೆ ಎಲ್ಲರ ಮನೆಯಲ್ಲಿ ಕೂಡ ಅಲ್ವಾ. ನೀವು ಸಹ ಕಾಡಿಗೆಲ್ಲ ಹಚ್ಚೇ ಹೊರಡಿಸುವುದಾ ಹೇಗೆ? ನನಗೆ ಇದು ಎಂತ ಹೇಳ್ತಾರೆ, ಪರಿಸರ ದಿನಾಚರಣೆ ಅಂತ ಗೊತ್ತಿರಲಿಲ್ಲ, ಶಾಲೆಗೆ ಹೋದ್ಮೇಲೆ ಗೊತ್ತಾಯಿತು ಅಲ್ಲಿ ಪರಿಸರ ದಿನಾಚರಣೆ ಅಂತ. ಹಾಗೆ ಅದೇ ಟೀಚರ್ ಹೇಳಿದರು ಗಿಡ ಎಲ್ಲ ನೆಡಲಿಕ್ಕಿದೆ ಅಂತೇಳಿ. ಅಂದರೆ ಪರಿಸರ ದಿನಾಚರಣೆ ಜೂನ್ ಐದು ತಾರೀಕು ನಿನ್ನೆ ದಿನ. ಹಾಗೆ ನನ್ನ ಮಗು ಮತ್ತು ಒಂದು ಮಗು ಬಂದಿತ್ತು. ಮತ್ತು ನೆಕ್ಸ್ಟ್ ನಾವೆಲ್ಲ ನೆಟ್ಟಾದ್ಮೇಲೆ ಇನ್ನೆರಡು ಮೂರು ಮಕ್ಕಳು ಬಂದರು, ಮತ್ತು ನಾವು ಮತ್ತು ಗಿಡ ನೆಟ್ವಿ. ಮತ್ತು ಹಾಗೆ ಎಲ್ಲರೂ ಸಹ ಪರಿಸರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ತಮಗೆಲ್ಲರಿಗೂ ಸಹ. ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ಪರಿಸರ ಗಿಡಗಳನ್ನು ಬೆಳೆಸಿ ಪರಿಸರವನ್ನು ಉಳಿಸಿ ಎಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೇನಂತ ಹೇಳಿದರೆ, ಗಿಡಗಳನ್ನು ಬರೀ ನೆಡುದು ಮಾತ್ರ ಅಲ್ಲ, ಅದಕ್ಕೆ ನೀರು ಅದು ಇದು ಹಾಕಿ ಪೋಷಣೆ ಮಾಡಬೇಕು. ಇಲ್ಲಿ ನೋಡಿ ನನ್ನ ಮಗು ಗಿಡವನ್ನು ಕಿತ್ ಕೀಳ್ತಿದ್ದಾನೆ, ಆದರೆ ಮತ್ತೆ ಅದನ್ನು ಚೆನ್ನಾಗಿ ನೆಟ್ಟಿದ್ದಾರೆ. ಹೀಗೆ ನಮ್ಮದು ಈ ದಿನದ ಏನು ಈ ದಿನ ಮುಕ್ತಾಯವಾಯಿತು. ಶಾಲೆಯಿಂದ ಕರ್ಕೊಂಡು ಬಂದೆ. ನೆಕ್ಸ್ಟ್ ಓಕೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಎಂದು ಹೇಳುತ್ತಾ bye bye, take care, love you all.